ಹಾಯ್ ಹಲೋ ನಮಸ್ಕಾರ, welcome to our What If Kannada experiment.
ಹಾಯ್, ಹಲೋ, ನಮಸ್ಕಾರ. Welcome to our What If Kannada experiments.
ಹಿಂದೆ ಏನೋ ನಡೆದಿರೋದು ಸತ್ಯ, ಮುಂದೆ ಏನೋ ನಡೆಯೋದು ಸತ್ಯ. ಇದೆರಡಕ್ಕಿಂತ ನಮ್ಮ ಕಣ್ಣೆದುರುಗಡೆ ಇರೋ ಈಗ ಈ ಕ್ಷಣ ಇದು ಸತ್ಯ.
ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಂಗೆ ಎಕ್ಸ್ಪೆರಿಮೆಂಟ್ ಮಾಡಿ ಬಹಳ ದಿವಸ ಆಯ್ತು. ಈಗ ಎಕ್ಸ್ಪೆರಿಮೆಂಟ್ ಮಾಡೋಣ. ಏನ್ ಮಾಡೋಣ ಅಂದ್ರೆ, ವಿತೌಟ್ ಎನರ್ಜಿ ನಾವು ಈ ನೀರನ್ನ ಪಂಪ್ ಮಾಡಿ ತೋರಿಸ್ತೀವಿ ನಿಮಗೆ.
ಹೇಗಂದ್ರೆ ನಾವು ಏನು ಎಲೆಕ್ಟ್ರಿಕ್ ಅಥವಾ ಬ್ಯಾಟ್ರಿ ಚಾರ್ಜ್ ಇದು ಯಾವುದು ಎನರ್ಜಿ ಯೂಸ್ ಮಾಡ್ದಿಲ್ಲಂಗೆ ಈ ನೀರನ್ನ ಹೊರಗಡೆ ತೆಗಿತೀವಿ. ಅದು ಹೇಗಂತ ನೋಡೋಣ ಬನ್ನಿ, ನೋಡೋಣ. ಕ್ಯಾನಲ್ಲಿ ಈ ಕಡೆ ಒಂದು ಹೋಲು ಮತ್ತೆ ಮೇಲೊಂದು ಹೋಲ್ ಮಾಡಿ ಪೈಪ್ ಕನೆಕ್ಟ್ ಮಾಡ್ತೀವಿ.
ಕೆಳಗಡೆ ಈ ಪೈಪ್ನ ಹಿಂಗ್ ಕನೆಕ್ಟ್ ಮಾಡ್ತೀವಿ.
ಮೇಲ್ಗಡೆ ಒಂದು ಪೈಪ್ನ ಕನೆಕ್ಟ್ ಮಾಡ್ತೀವಿ, ಪ್ಲಾಸ್ಟಿಕ್ ಪೈಪ್ನ. ಆ ಪೈಪ್ನ ನೀರಲ್ಲಿ ಹಾಕ್ತೀವಿ. ಇಲ್ಲಿ ಏರ್ ಫ್ಲೋ ಆಗ್ದಿಲ್ದಂಗೆ ಫುಲ್ ಪ್ಯಾಕ್ ಮಾಡ್ತೀವಿ.
ಇಲ್ಲಿ ನೀರು ಬಿಟ್ಟ ತಕ್ಷಣ ಅದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿ ಒಳಗಡೆ ಅಲ್ಲಿಂದ ಬರುತ್ತೆ. ಆ ಎಕ್ಸ್ಪೆರಿಮೆಂಟ್ ಸಕ್ಸಸ್ ಆಗುತ್ತಾ ಫೇಲ್ ಆಗುತ್ತಾ ನಮಗಂತೂ ಗೊತ್ತಿಲ್ಲ, ನೋಡೋಣ ಬನ್ನಿ.
ಬನ್ನಿ, ಇದ್ರಲ್ಲಿ ಸ್ವಲ್ಪ ನೀರು ಹಾಕಿದ್ವಿ. ಈಗ ಈ ಪೈಪ್ನ ಈ ನೀರಲ್ಲಿ ಹಾಕ್ಬಿಡ್ತೀನಿ.
ಇದು ತೆಗಿಯೋಣ. Ready three ready three two one start.
ಈಗ ಇದನ್ನ ತೆಗೆದು ನೋಡೋಣ ನೀರು. ಅದು ಬಿಟ್ಬಿಡೋದು.
ಇರ್ಲಿ ಇರ್ಲಿ ಇರ್ಲಿ.
ಇಲ್ಲಿ ಏನ್ ಮಾಡಿದೀವಿ ಅಂದ್ರೆ, ನಾವು ಇಲ್ಲೊಂದು ಕವರ್ ಕವರ್ ತಗೊಂಡು ಫುಲ್ ರಬ್ಬರ್ ಹಾಕ್ಬಿಟ್ಟಿದೀವಿ. ಯಾಕಂದ್ರೆ ಏರ್ ಫ್ಲೋ ಆಗ್ಬಾರ್ದು ಅಲ್ಲಿ ಅಂತ. ಇವಾಗ ನೋಡೋಣ ನೀರು ಬರುತ್ತಾ ಮೇಲಕ್ಕೆ ಅಂತ. ಇವಾಗ ಇಲ್ಲಿವರೆಗಿದೆ, ಈ ಲೆವೆಲ್ಗಿದೆ ನೀರು. ಇಲ್ಲ, ಕೆಳಗೆ ಹೋಗ್ತಿದೆ ನೀರಲ್ಲಿ. ಏರ್ ಪ್ರೆಷರ್ ಇನ್ನೂ ಇಲ್ಲ ಅನಿಸ್ತದೆ.
ಏನಂದ್ರೆ ನಾವು ಪೈಪ್ ಹಾಕಿದ್ವಲ್ಲ, ಆ ಪೈಪ್ನಲ್ಲಿ ಜಾಸ್ತಿ ಲೆಂತ್ ಇತ್ತು. ಈಗ ಸಣ್ಣ ಪೈಪ್ನ ಕಟ್ ಮಾಡಿ ಇದಕ್ಕೂ ಇದಕ್ಕೂ ಜಾಯಿಂಟ್ ಮಾಡಿದೀವಿ.
ಏರ್ ಫ್ಲೋ ಫುಲ್ ಆಗ್ತಾ ಇತ್ತು ಅದರಲ್ಲಿ, ಅದಕ್ಕೆ ಬಹಳ.
ಈಗ ಈಕ್ವಲ್ ಆಗಿ ಇದಾಗುತ್ತೆ. ನೋಡೋಣ ಇದು ಸಕ್ಸಸ್ ಆಗುತ್ತೋ ಫೇಲ್ ಆಗುತ್ತೋ ಅಂತ ಗೊತ್ತಿಲ್ಲ.
ಇವಾಗ ಇದನ್ನ ನೀರಲ್ಲಿ ಹಾಕಿ
ಸ್ವಲ್ಪ ಮೇಲೆ ಎತ್ತು.
ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಏನ್ ಹೋಗ್ತಾ ಇದೆ ಇಲ್ಲಿಂದ?
ಹಾ, ಈಗ ಬರ್ತಾ ಇದೆ ನೋಡಿ. ನೋಡಿ ಇಲ್ಲಿಂದ ಬರ್ತಾ ಇದೆ ನೋಡಿ. ಪೈಪ್ ಕೂಡ ನೀರಲ್ಲಿ ಹೋಗಿದೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ನಾವು ಸ್ಟ್ರಗಲ್ ಮಾಡಿದ್ವಿ. ನಾಲ್ಕು ಸರಿ ಫೇಲ್ ಆಯಿತು, ಐದನೇ ಸರಿಗೆ ನಮ್ಮದು ಕಂಪ್ಲೀಟ್ ಆಯಿತು. ನಾವೇನು ಪ್ರಾಬ್ಲಮ್ ಮಾಡ್ತಿದ್ದೀವಿ ಗೊತ್ತಾ? ಆ ಪ್ರಾಬ್ಲಮ್ ಏನು ಅಂದರೆ, ನಾವು ಏರ್ ಫ್ಲೋ ಆಗಕ್ಕೆ ಬಿಡ್ತಾ ಇರಲಿಲ್ಲ. ಅದರಿಂದ ಗಾಳಿ ಹೋಗಿ ಎಲ್ಲ ಒಳಗಡೆ ಎಲ್ಲ ವ್ಯಾಕ್ಯೂಮ್ ತುಂಬ್ಕೊಂತ ಇರಲಿಲ್ಲ.
ಇದು ಫ್ರೀ ಎನರ್ಜಿ ಯೂಸ್ ಆಗಬೇಕು ಅಂದ್ರೆ ವ್ಯಾಕ್ಯೂಮ್ ಕ್ರಿಯೇಟ್ ಆಗ್ಬೇಕು ಒಳಗಡೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಇದೇ ತರ ನಿಮ್ಗೆ experiments ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
what if Kannada experiment ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
Thank you, bye.